ದೇಶದ ಅತಿದೊಡ್ಡ ಕಂಪನಿಗಳಲ್ಲಿ ಒಂದಾದ ಜುಬ್ಲಿಯಂಟ್ ಮೋಟಾರ್ ವರ್ಕ್ಸ್ ಸಹಭಾಗಿತ್ವದಲ್ಲಿ ಏಥರ್ ಎಲೆಕ್ಟ್ರಿಕ್ ಸ್ಕೂಟರ್ ಶೋರೂಮ್ ರಾಜ್ಯಾದ್ಯಂತ ಲಗ್ಗೆ ಇಟ್ಟಿದೆ. ಈಗ ಕೊಬ್ಬರಿ ಗಣಿ ಎಂದೇ ಪ್ರಖ್ಯಾತಿ ಪಡೆದಿರುವ ತಿಪ್ಟೂರ್ನಲ್ಲಿ ನಗರದ ಪ್ರಮುಖ ಬೀದಿಗಳಲ್ಲಿ ರೋಡ್ ಶೋ ಮಾಡುವ ಮೂಲಕ ಅದ್ಧೂರಿಯಾಗಿ ಉದ್ಘಾಟನೆಗೊಂಡಿದೆ. ಹಾಗಾದ್ರೆ ಯಾರೆಲ್ಲ ಭಾಗಿಯಾಗಿದ್ರು, ವೈಭವ ಹೇಗಿತ್ತು ನೋಡೋಣ ಬನ್ನಿ.
ಉದ್ಘಾಟನೆಯನ್ನ ಶಾಸಕ ಷಡಕ್ಷರಿ ಮತ್ತು ಏಥರ್ ಕಂಪನಿಯ ಮಾಲೀಕರಾದ ಸ್ವಪ್ನಿಲ್ ಜೈನ್ ರವರ ಸಂಬಂಧಿ ನೆರವೇರಿಸಿದ್ರು. ಬಳಿಕ ಮಾತನಾಡಿದ ಜುಬ್ಲಿಯಂಟ್ ಮೋಟಾರ್ ವರ್ಕ್ಸ್ ಮತ್ತು ಏಥರ್ ಸಿಬ್ಬಂದಿಗಳಿಗೆ ಶುಭ ಕೋರಿದ್ರು. ಶಾಸಕರಿಗೆ ಜುಬ್ಲಿಯಂಟ್ ಸಿಬಿಒ ವಿನಯ್ ರೈನಾ, ಸಿಒಒ ರಾಘವನ್ ಸಾಥ್ ನೀಡಿದ್ರು.
ನನಗೆ ತುಂಬ ಸಂತೋಷ ಆಗ್ತಿದೆ. ಏಥರ್ ಅಂಡ್ ಜುಬ್ಲಿ ಮೋಟರ್ ವರ್ಕ್ಸು ಇವತ್ತು ತಿಪಟೂರು ನಗರದಲ್ಲಿ ಈ ಒಂದು ಬಿಸ್ನೆಸ್ನನ್ನು ಪ್ರಾರಂಭ ಮಾಡಿದ್ದಾರೆ. ಅದನ್ನು ತುಂಬ ಸಂತೋಷದಿಂದ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ದೇನೆ ಮತ್ತು welcome ಮಾಡ್ತಾರೆ.
ಏಥರ್ ಎಲೆಕ್ಟ್ರಿಕ್ ಸ್ಕೂಟರ್ನ ಕರ್ನಾಟಕ ಸೇಲ್ಸ್ ಹೆಡ್ ಧರಣಿ ಕುಮಾರ್ ಜೊತೆ ನಮ್ಮ ಪ್ರತಿನಿಧಿ ಸಚಿನ್ ಚಿಟ್ ಚಾಟ್ ನಡೆಸಿದ್ದಾರೆ, ನೋಡೋಣ ಬನ್ನಿ.
ನಮಸ್ತೆ ವೀಕ್ಷಕರೇ. ಭಾರತದ ಅತಿ ದೊಡ್ಡ ಕಂಪನಿಯಾದಂತಹ ಜೂಬ್ಲಿಯಂಟ್ ಅಂಡ್ ಮೋಟಾರ್ಸ್ ವರ್ಕ್ಸ್ ಇವತ್ತಿನ ದಿನ ಈಗಾಗಲೇ ರಾಜ್ಯಾದ್ಯಂತ ಮೂಲೆ ಮೂಲೆಗಳಲ್ಲೂ ಕೂಡ ಒಂದು ದೊಡ್ಡ ಕ್ರಾಂತಿಯನ್ನ ಮಾಡಿರುವಂತದ್ದು. ಏನಪ್ಪಾ ಅಂತಂದ್ರೆ, ಪರಿಸರ ಸ್ನೇಹಿಯಾದಂತಹ EV electric ಸ್ಕೂಟರ್ಗಳನ್ನ ಮಾಡಿರುವಂತದ್ದು. ಇವತ್ತು ತಿಪಟೂರು ಘಟಕದಲ್ಲಿ ವಿಶೇಷವಾಗಿ ದೊಡ್ಡ ಮಟ್ಟದಲ್ಲಿ ಒಂದು ಶಾಸಕರ ನೇತೃತ್ವದಲ್ಲಿ ಉದ್ಘಾಟನೆಗೊಂಡಿದೆ. ಎಸ್, ಈ ಕಂಪನಿಯ ಸೇಲ್ಸ್ ಹೆಡ್ ಧರಣಿ ಕುಮಾರ್ ಅವರು ನಮ್ಮ ಜೊತೆಲಿದ್ದಾರೆ. ಎಸ್, ಅವ್ರನ್ನ ಮಾತಾಡಿಸ್ತೀನಿ. ಸರ್, ನಮಸ್ಕಾರ. ಇಷ್ಟು ಬೇಗ ಕಡಿಮೆ ಅವಧಿಯಲ್ಲಿ ಜನರನ್ನ ರೀಚ್ ಆಗ್ಲಿಕ್ಕೆ ಹೇಗ್ ಸಾಧ್ಯ ಆಯ್ತು ಸರ್?
ಇದು ಆಕ್ಚುಲಿ ಜನರಿಂದನೇ ಪಾಸಿಬಿಲಿಟಿ ಇದು. ಯಾಕೆಂದ್ರೆ ಜನರು ಇದನ್ನ ಅರ್ಥ ಮಾಡ್ಕೊಂಡಿದ್ದಾರೆ, ಯಾವ ರೀತಿಯಲ್ಲಿ ಈ ಒಂದು EV ಟರ್ಮ್ಸ್ಗೆ ಯಾವ ಅದನ್ನ ಚೇಂಜ್ ಆಗುತ್ತೆ, ಯಾವ ರೀತಿಯಲ್ಲಿ ಅದು ನಮ್ಗೆ ಅನುಕೂಲ ಕೊಡುತ್ತೆ, ಮತ್ತೆ ಅದರಿಂದ ನಮ್ಗೆ ಏನೆಲ್ಲ ಬೆನಿಫಿಟ್ಸ್ ಬರುತ್ತೆ, ನಾವು ಪರಿಸರಕ್ಕೆ ಅದಕ್ಕೆ ಏನೊಂದು ಕಾಂಟ್ರಿಬ್ಯೂಷನ್ ಅನ್ನ ಕೊಡಬೇಕು ಅನ್ನೋ ನಮ್ಮ ಅವೆಲ್ಲ ಅರ್ಥ ಮಾಡಿಕೊಂಡು ಜನರ ಮುಂದೆ ಬಂದು ಇದನ್ನ ಒಪ್ಕೊಂಡಿದ್ದಾರೆ. ಸೊ ಹಾಗಾಗಿ EV ಅನ್ನೋದು ಈಗ ಒಂದು ದೊಡ್ಡ ಮಟ್ಟದಲ್ಲಿ ಸೇಲ್ಸ್ ಅನ್ನೋದು ಶುರುವಾಗಿದೆ. ಕರ್ನಾಟಕದಲ್ಲಿ ಇವಾಗ 82,300 ಗಾಡಿಗಳು ಇವಾಗ ನಾವು
ಈಗ ಆಲ್ರೆಡಿ
ಆಲ್ರೆಡಿ ಇವಾಗ ನಾವು ಮಾರಿದ್ವಿ ಕರ್ನಾಟಕ. ಸೊ ಇನ್ನು ಮುಂದಕ್ಕೆ ಹೋಗ್ತಾನು ಇನ್ನೂ ಆ ನಂಬರ್ಸ್ ಅನ್ನೋದು ಡಬಲ್ ಆಗುತ್ತೆ ಹೊರತು. ಸೊ ಡೆಫಿನೆಟ್ಲಿ EV ಅನ್ನೋದು ಒಂದು ಒಳ್ಳೆ ಟ್ರೆಂಡ್ ಆಗಿ ನಮ್ಮ ಇಂಡಸ್ಟ್ರಿ ಒಳ್ಳೆ ಚೇಂಜಸ್ ಅನ್ನು ತರುತ್ತೆ.
ಮುಂದಿನ ರೂಪುರೇಷೆಗಳು ಅಂದ್ರೆ ಈಗ ತುಮಕೂರಿನಲ್ಲಿ ಇರುವಂತದ್ದು, ಈಗ ತಿಪಟೂರಿನಲ್ಲಿ ಸಹ ಇವತ್ತು ಉದ್ಘಾಟನೆ ಮಾಡುವಂಥದ್ದು. ಇನ್ನ ಭಾಗಗಳಲ್ಲಿ ಅಥವಾ ಚಿಕ್ಕನಾಯಕಹಳ್ಳಿ, ಮಧುಗಿರಿ ಆಗ್ಬೋದು, ತಾಲೂಕಿನಲ್ಲಿ ನಿರೀಕ್ಷೆ ಮಾಡ್ಬೋದಾ ಅಂತ ಹೇಳಿ?
ಖಂಡಿತ ಮಾಡಬಹುದು. ಯಾಕೆಂದ್ರೆ ಈಗ ನಾವು ತುಮಕೂರಲ್ಲಿ ನಾವು ಸೇಲ್ಸ್ ಅನ್ನ ಸ್ಟಾರ್ಟ್ ಮಾಡಿದ್ಮೇಲೆ ಮತ್ತೆ ತಿಪಟೂರಿಂದ ನಮಗೆ ಅರ್ಧಷ್ಟು ಜನ ತಿಪಟೂರಿಂದ ಬಂದಿದ್ರು. ಸೊ ಅವರ ಒಂದು ಡಿಮ್ಯಾಂಡ್ ಇಂದನೇ ನಾವು ಇವಾಗ ತಿಪಟೂರಿಗೆ ಬಂದಿರೋದು. ಸೊ ಹಾಗಾಗಿ ಇನ್ ನೆಕ್ಸ್ಟ್ ತಿಪಟೂರು ಅನ್ನೋದು ಒಂದು ಒಳ್ಳೆ ಸರೌಂಡಿಂಗ್, ಎಲ್ಲ ಒಂದು ಲೊಕಾಲಿಟಿ ಕನೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಮುಂದೆ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಖಂಡಿತ ನಾವು ಮುಂದಕ್ಕೆ ಬರ್ತೀವಿ. ಅದು ಏನೇನ್ ಮಾಡಬೇಕು ಮಾಡೇ ಮಾಡ್ತೀವಿ ಜನರ ಸೇವೆಗೆ ನಾವು.
ಗ್ರಾಹಕರಿಗೆ ಕೊನೆಯದಾಗಿ ಏನಾದ್ರು ನೀವು ಹೇಳುವಂತದ್ದಾದ್ರೆ ಏನ್ ಹೇಳ್ತೀರಿ?
ಗ್ರಾಹಕರಿಗೆ ಒಂದು ಏನು ಅಂದ್ರೆ, ಎಲ್ಲರೂ ಇನ್ವೆಸ್ಟ್ಮೆಂಟ್ ಅನ್ನೋದು ಮಾಡೋದು, ಅದರಿಂದ ನಮಗೆ ಏನು ಸಿಗುತ್ತೆ, ಏನು ಲಾಭ ಸಿಗುತ್ತೆ, ಮತ್ತೆ ಅದರಿಂದ ನಾವೇನಾದ್ರೂ ಉಪಯೋಗ ಮಾಡಿಸ್ಕೊಳ್ತೀವಿ ಅನ್ನೋದು ಒಂದು ಯೋಚನೆ ಇರುತ್ತೆ. ಅದರಲ್ಲಿ ಈ ಒಂದು ಪರ್ಟಿಕ್ಯುಲರ್ ಪ್ರಾಡಕ್ಟ್ ಅಲ್ಲಿ ಯಾರೇ ಇನ್ವೆಸ್ಟ್ ಮಾಡಿದ್ರು ಅವ್ರಿಗೆ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಅನ್ನೋದು ಈ ಒಂದು ಗಾಡಿಯಲ್ಲಿ ಮಾತ್ರ ಸಿಗುತ್ತೆ. ಇದನ್ ಬಿಟ್ಟು ಯಾವುದೇ ಪೆಟ್ರೋಲ್ ಗಾಡಿಯಲ್ಲಿ ಯಾರೇ ಇನ್ವೆಸ್ಟ್ ಮಾಡಿದ್ರು ಅದನ್ನು ಓಡಿಸೋದಕ್ಕೆ ಮತ್ತೆ ದುಡ್ಡನ್ನು ಖರ್ಚು ಮಾಡ್ಬೇಕಾಗುತ್ತೆ. ಬಟ್ ಇಲ್ಲಿ ಒಂದ್ಸತಿ ಇನ್ವೆಸ್ಟ್ ಮಾಡಿದ್ಮೇಲೆ ಅದು ಆ ಗಾಡಿ ನಿಮಗೆ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಕೊಡುತ್ತೆ. ಸೊ ಈ ಒಂದೇ ರೀತಿಯಲ್ಲಿ ಇದನ್ನ ಅರ್ಥ ಮಾಡ್ಕೊಂಡವರು ಖಂಡಿತ they will change to EV.
ಈಗ ಸರಿಸುಮಾರು 11 ವರ್ಷಗಳು ಆಗಿದೆ ಅಂತ ಭಾವಿಸ್ತೀವಿ ನಿಮ್ಮ ಕಂಪನಿ ಒಂದಾದ್ಮೇಲೆ. ಈವರೆಗೆ ಒಂದು ಅಂದಾಜಲ್ಲಿ ಹೇಳುವಂತದ್ದಾದ್ರೆ ಎಷ್ಟು ಲಕ್ಷಗಳನ್ನ ಮಾರಾಟ ಮಾಡಿದ್ದೀರಿ?
82,300 ಇಷ್ಟು ಗಾಡಿಗಳು ನಾವು ಮಾರಾಟ ಮಾಡಿದ್ದೀವಿ ಕರ್ನಾಟಕ.
ಎಸ್ ವೀಕ್ಷಕರೇ, ಕೇಳಿದ್ರಲ್ಲ, ಏನು ಪರಿಸರ ಸ್ನೇಹಿಯಾಗಿರ್ತಕ್ಕಂಥ, ಯಾವುದೇ ರೀತಿ ಪರಿಸರಕ್ಕೆ ಮಾರಕವಾಗದಲೆ ಪೂರಕವಾಗಿರ್ತಕ್ಕಂಥ EV vehicle ಅಂದ್ರೆ ಏಥರ್ ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನ ನೀವು ಬಳಸಿ ಸಮಾಜಕ್ಕೆ ಯಾವತ್ತೂ ಕೂಡ ಅದು ಬೆನ್ನೆಲುಬಾಗಿ ನಿಲ್ಲುತ್ತೆ ಆಸ್ ಎ ಫ್ರೆಂಡ್ಲಿ ವೆಹಿಕಲ್ ಅಂತ ಹೇಳಿ ಏನು ಸೇಲ್ಸ್ ಹೆಡ್ ಆದಂತಹ ಧರಣಿ ಕುಮಾರ್ ಅವರು ಹೇಳಿರುವಂತದ್ದು. ಎಸ್, ಕ್ಯಾಮ್ರಾಮ್ಯಾನ್ ಚೇತನ್ ಜೊತೆ ಸಚಿನ್, Amoggh TV, Tiptur.
ಇನ್ನು ತುಮಕೂರಿನ ಏಥರ್ ಎಲೆಕ್ಟ್ರಿಕ್ ಸ್ಕೂಟರ್ನ ಡಿಸ್ಟ್ರಿಕ್ಟ್ ಹೆಡ್ HL Sumanth Raj ಹಾಗೂ ಸರ್ವಿಸ್ ಹೆಡ್ಗಳಾದ ಪ್ರದೀಪ್ ಕುಮಾರ್, ಸಿದ್ದರಾಜುಗೌಡ ಮತ್ತು ಶ್ರುತಿ ಮಾತನಾಡಿದ್ದಾರೆ, ನೋಡೋಣ ಬನ್ನಿ.
ನಮಸ್ಕಾರ, ನನ್ನ ಹೆಸರು ಸುಮಂತ್ ಅಂತ. ಸೇಲ್ಸ್ ಮ್ಯಾನೇಜರ್ ಆಗಿ ಇಡೀ ತುಮಕೂರು ಡಿಸ್ಟ್ರಿಕ್ಟ್ ಅಲ್ಲಿ ಎಲ್ಲ ಶೋರೂಮ್, ಏಥರ್ ಇವಾಗ ನಮ್ಮ ಶೋರೂಮ್ ಇವಾಗ ತಿಪಟೂರಲ್ಲಿ ಓಪನ್ ಆಗಿದೆ. ಇದು ನಮಗೆ ತುಂಬಾ ಖುಷಿಯಾಗಿರೋ ವಿಚಾರ. ಯಾಕೆಂದ್ರೆ ನಾವು ಇದನ್ನ 8 ತಿಂಗಳಿಂದ ಪ್ಲಾನ್ ಮಾಡ್ತಾ ಇದ್ದೀವಿ ಈ ಶೋರೂಮ್ ನಾವು ಓಪನ್ ಮಾಡಬೇಕು ಅಂತ. ಇದಕ್ಕೆ ನಾನು ತುಂಬಾ ಕಷ್ಟಪಟ್ಟಿದ್ದೀವಿ. ಏಕೆ ಅಂತಂದ್ರೆ ನನಗಿಂತ ನಮ್ಮ ಹುಡುಗರು ತುಂಬಾ ಕಷ್ಟಪಟ್ಟಿದ್ದಾರೆ. ಏಕೆ ಅಂತಂದ್ರೆ ಜನಗಳು ಹಂಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಇವೆಲ್ಲ ಸಪೋರ್ಟ್ಗಳು ಇರೋದ್ರಿಂದ ನಾವು ತಿಪಟೂರಿಗೆ ಬರೋಕ್ಕಾಯ್ತು. ಸೊ ನಮ್ಮ ಸೀನಿಯರ್ಸ್ಗಳೇ ಆಗಿರ್ಬೋದು, ನಮ್ಮ ಕೊಲೀಗ್ಸೇ ಆಗಿರ್ಬೋದು, ಎಲ್ಲ ಸಪೋರ್ಟ್ ಇಂದ ನಾವು ತಿಪಟೂರಲ್ಲಿ ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ. ಇದು ತುಂಬಾ ಖುಷಿಯಾಗಿರೋ ವಿಚಾರ. ಇದಕ್ಕೆ ನಾನು ಏನ್ ಹೇಳ್ಬೇಕು ಅಂತ, ತುಂಬಾ ನನ್ನ ಹೃದಯದಲ್ಲಿ ತುಂಬಾ ಖುಷಿ ಹೆಚ್ಚಾಗಿದೆ. ತುಂಬಾ thank you so much for everyone. Thank you, Tiptur. ಗ್ರಾಹಕರಿಗೆ ನಾನು ಏನ್ ಹೇಳ್ತೀನಿ ಅಂತಂದ್ರೆ, ನಮ್ಮ ಕಡೆಯಿಂದ ಟೈಮ್ ಟು ಟೈಮ್ ವೆಹಿಕಲ್ಸ್ಗಳು ಸಪ್ಲೈ ಸಿಗುತ್ತೆ. ಸೊ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಮತ್ತೆ ನಾನು ಅವ್ರಿಗೆ ಏನ್ ಬೇಕಾದ್ರೂ ಎಂತ 24x7 available ಆಗಿರ್ತೀನಿ. ಯಾವಾಗ ಬೇಕಾದ್ರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಾವು ಕಸ್ಟಮರ್ಗೆ ಏನ್ ಪ್ರಾಬ್ಲಮ್ಸ್ ಹೇಳಿದ್ರು ನಾವು ಅವ್ರಿಗೆ ರೆಡಿ ಇದೀವಿ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ. ಸೊ ನಮ್ಮ ತುಮಕೂರು ಟೀಮು ಏನು ಅಂತ ನಾವು 100% ನಾವು ತೋರಿಸ್ತೀವಿ. ಯಾಕೆಂದ್ರೆ ಏಥರು ತುಂಬಾ ಚೆನ್ನಾಗಿದೆ ಕಂಪ್ನಿ. ಇದ್ರಲ್ಲಿ ನಮಗೆ ಪ್ರಾಬ್ಲಮ್ಸ್ ಏನು ಬರ್ತಾ ಇಲ್ಲ. ಸರ್ವಿಸಿಂದ ನಮಗೆ ಅಂತ ಗುಡ್ ರೆಸ್ಪಾನ್ಸ್ ಇದೆ. Because ನಮ್ಮ ಸರ್ವಿಸ್ ಮ್ಯಾನೇಜರು ಹಂಗೆ ರೆಸ್ಪಾಂಡ್ ಮಾಡ್ತಿದ್ದಾರೆ. ಹಂಗಾಗಿ ನಮ್ಮ ಕಸ್ಟಮರ್ ರಿಲೇಷನ್ಶಿಪ್ ಮ್ಯಾನೇಜರ್ ಅಂತ ಇದ್ದಾರೆ, ಶ್ರುತಿ ಅಂತ. She is also very good, and we three peoples are making very good team and we are solving all problems. Thank you so much.
ನಾನು ಏಥರ್ ಆಫೀಸ್ ಸೇಲ್ಸ್ ಹೆಡ್ ಆಗಿದ್ದೀನಿ ಕರ್ನಾಟಕಕ್ಕೆ, ಜುಬ್ಲಿಯಂಟ್ ಮೋಟಾರ್ ವರ್ಕ್ಸ್ ಪ್ರೈವೇಟ್ ಲಿಮಿಟೆಡ್. So ನಮ್ಮದು ಜುಬ್ಲಿಯಂಟ್ ಮೋಟಾರ್ ವರ್ಕ್ಸ್ ಬಂದ್ಬಿಟ್ಟು ಕಳೆದ ಮೋಟಾರ್ ವರ್ಕ್ಸ್ ಡಿವಿಷನಲ್ಲಿ ಕಳೆದ 5 ವರ್ಷದಿಂದ ಕರ್ನಾಟಕದಲ್ಲಿ ಸೇವೆ ಕೊಡ್ತಾ ಇದೆ. ನಮ್ಮದು ಬಂದ್ಬಿಟ್ಟು ಆಡಿ, MG, either ಮತ್ತು ನಿಸ್ಸಾನ್ ನಾವು ಕರ್ನಾಟಕದಲ್ಲಿ ಸೇವೆ ಕೊಡ್ತಾ ಇದ್ದೇವೆ. ಅಲ್ಲದೆ ಉಳಿದ ರಾಜ್ಯದಲ್ಲಿ ಕೂಡ ಸೇವೆಯನ್ನು ಮಾಡ್ತಾ ಇದ್ದೀವಿ, ಗ್ರಾಹಕ ಸೇವೆ ಮಾಡ್ತಾ ಇದ್ದೇವೆ. ಸೊ ಈ ಏಥರಲ್ಲಿ ಲಾಸ್ಟ್ ನಾವು ಕಳೆದ 1.5 ವರ್ಷದಿಂದ ಗ್ರಾಹಕ ಸೇವೆಯಲ್ಲಿದ್ದೇವೆ ಕರ್ನಾಟಕದಲ್ಲಿ.
ಸೊ ಆಲ್ಮೋಸ್ಟ್ ಇಲ್ಲಿ ನಮ್ಮ ತಿಪಟೂರು ತಾಲೂಕಲ್ಲಿ ಆಲ್ಮೋಸ್ಟ್ ಸುಮಾರು 600 ಗ್ರಾಹಕರಿದ್ದಾರೆ. ಸೊ ಅವರಿಗೆ ತುಮಕೂರು ಬರಲಿಕ್ಕೆ ತುಂಬ ಅವರ ಕಷ್ಟವನ್ನು ಮನದಲ್ಲಿ ಇಟ್ಕೊಂಡು ಇಲ್ಲಿ ನಾವು ಅವರ ಪ್ಲೇಸಿಗೆ ಬಂದು ಗ್ರಾಹಕ ಸೇವೆ ಮಾಡುವ ಇಚ್ಛೆಯಲ್ಲಿ ಇವತ್ತು ಇಲ್ಲಿ ನಾವು ಸೇವೆಯನ್ನು ಸ್ಟಾರ್ಟ್ ಮಾಡಿದ್ದೇವೆ. ಸೊ ಇನ್ನು ಕೂಡ ಅವರಿಗೆ ಉತ್ತಮ ಸೇವೆಯನ್ನು ಕೊಡ್ತೇವೆ ಅಂತ ಭರವಸೆಯನ್ನು ಕೊಡ್ತಾ.
ಸ್ಪೇರ್ಸ್ ಅಂತ ಬಂದಾಗ ಎಷ್ಟು ದಿನದಲ್ಲಿ ಸಿಗುತ್ತೆ ಸರ್? ನಿಮ್ಮಲ್ಲಿ ಕಾಯಬೇಕಾಗತ್ತಾ ಅಥವಾ ಇಮಿಡಿಯೇಟ್ ಆಗಿ ಕಸ್ಟಮರ್ಗೆ, ಗ್ರಾಹಕರಿಗೆ ಒಂದು ಸ್ಪೇರ್ ಪಾರ್ಟ್ ಸಿಗುವಂಥದ್ದು?
ನಮಗೆ 6 ಮಂತ್ ಆರ್ 6 ತಿಂಗಳಿಗೊಮ್ಮೆ ಸರ್ವಿಸ್ ಕೊಡ್ತಾ ಇದ್ದೇವೆ ನಾವು. ಸರ್ವಿಸ್ ಡ್ಯೂ ಇದೆ. ಸೊ ಅದು ಆ ಸರ್ವಿಸ್ ಪಾರ್ಟ್ಸ್ ಎಲ್ಲ ನಮ್ಮ ರೆಡಿ ಇರುತ್ತೆ. ಒಂದು ವೇಳೆ ಎಮರ್ಜೆನ್ಸಿ ಪಾರ್ಟ್ಸ್ ಬೇಕಾದ್ರೂ ಕೂಡ ವಿದಿನ್ 2 ಟು 3 ಡೇಸ್ ಅಲ್ಲಿ ಪಾರ್ಟ್ಸ್ ನಮಗೆ ಗ್ರಾಹಕರ ಸೇವೆಗೆ ಲಭ್ಯ ಇರುತ್ತೆ.
ಸೊ ಏಥರ್ ಆಥರೈಸ್ಡ್ ಡೀಲರ್ಶಿಪ್. ಇದರಲ್ಲಿ ನಿಮಗೆಲ್ಲ ಜೆನ್ಯೂನ್ ಪಾರ್ಟ್ಸ್, ಸ್ಪೇರ್ ಪಾರ್ಟ್ಸ್ ಸಿಗುತ್ತೆ. ಜೆನ್ 1.5ಇಂದ ಹಿಡಿದು ಜೆನ್ 4ವರೆಗೂ ಎಲ್ಲ ರೀತಿಯಾದ ಬಿಡಿ ಭಾಗಗಳು ಸಿಗುತ್ತೆ ಸರ್.
ಇದುವರೆಗೂ ನಿಮ್ಮಲ್ಲಿ ಯಾವುದೇ ರೀತಿಯಾದ ಸ್ಪೇರ್ಸ್ ಅಂತ ಬಂದ್ರೆ ಸರ್ವಿಸ್ ಆಗಲಿ, ಯಾವುದೇ ರೀತಿ ಕಸ್ಟಮರ್ಗೆ ಡಿಲೇ ಆಗುವಂಥದ್ದು ಏನಾದ್ರು ಕಂಪ್ಲೇಂಟ್ಸ್ ಏನೇನಿಲ್ಲ ಸರ್?
ಸರ್, ಸರ್ವಿಸ್ ಫೀಲ್ಡಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಸ್ವಲ್ಪ ಡಿಲೇ ಆಗುತ್ತೆ. ಏಕೆಂದರೆ ಒಂದೊಂದು ವೆಹಿಕಲ್ಲು ಒಂದೊಂದು ಥರ ಪ್ರಾಬ್ಲಮಲ್ಲಿ ಬರುತ್ತೆ.
ರೊಟೇಟ್ ಲೋಗೋ.
ಸೊ ಹೀಗೆ ಬರುತ್ತೆ, ಇದೇ ಥರ ಬರುತ್ತೆ, ಇದೇ ಪ್ರಾಬ್ಲಮ್ ಅಂತ ಹೇಳಲಿಕ್ಕಾಗಲ್ಲ. Depend upon vehicle break down ಮೇಲೆ.
ಎಷ್ಟು ದಿನ ಕಾಯ್ಬೇಕಾಗತ್ತೆ ಸರ್ ಒಮ್ಮೆ ಗಾಡಿ ಬಿಟ್ರೆ?
ಜೆನ್ 3 ವೆಹಿಕಲ್ಸಿಂದ ಹಿಡಿದು ಜೆನ್ 4ವರೆಗೂ, Gen 3, Gen 3.6, Gen 4 ವೆಹಿಕಲ್ಸ್ಗೆ ವಿತಿನ್ ಒನ್ ಡೇ ಒಳಗಡೆ ಕ್ಲಿಯರ್ ಆಗುತ್ತೆ. ಬ್ಯಾಟ್ರಿ ರಿವರ್ಕ್ ಬಿಟ್ಟು. ಆಕ್ಸಿಡೆಂಟ್ ವೆಹಿಕಲ್ ಆದರೆ ನಿಮಗೆ 4 ವರ್ಕಿಂಗ್ ಡೇಸ್ ಬೇಕಾಗುತ್ತೆ. Gen 1, 1.5, 2 week ಆರು ವೀಕ್ ಬೇಕಾಗುತ್ತೆ ಸರ್.
ಈಗ ನೀವು ಸಹಜವಾಗಿ 6 ತಿಂಗಳು ನಮಗೆ ಸರ್ವಿಸ್ ಒಮ್ಮೆ ಮಾಡಿಸುವಂಥದ್ದು ಅಂತ ಹೇಳಿರೋದು. 6 ತಿಂಗಳು ಅಂತಂದ್ರೆ ಎಷ್ಟು ಖರ್ಚು ಬರುತ್ತೆ ಗ್ರಾಹಕರಿಗೆ ಅಂತ ಹೇಳಿ?
ಸರ್, ಇದು ಬಂದ್ಬಿಟ್ಟು 5,000 kilometer or 6 months, whichever is earlier. ಇದು ಪೀರಿಯಾಡಿಕ್ ಮೇಂಟೆನೆನ್ಸ್ ಸರ್ವಿಸ್ ಅಂತ ಹೇಳಿ. ಸೊ ಇದು ಏನಕ್ಕೆ ಮಾಡಿಸ್ಬೇಕು ಅಂದರೆ ನಿಮಗೆ ವ್ಯಾರಂಟಿ ಪರ್ಪಸ್ ಇರುತ್ತೆ, ಮತ್ತು ಜೊತೆಗೆ ನಿಮಗೆ ಜನರಲ್ ಚೆಕಪ್. ಇದು ಬಂದ್ಬಿಟ್ಟು 708 ರುಪೀಸ್ ಏಥರಿಂದ. ಅದಕ್ಕೆ ನಾವು ಬೆಲ್ಟ್ ಸಿಲಿಕಾನ್ ಸ್ಪ್ರೇ ಅಂತ ಮಾಡ್ತೀವಿ. 148 ರುಪೀಸ್ ಎಕ್ಸ್ಟ್ರಾ ತೊಗೊತೀವಿ. ಟೋಟಲಿ 848 ರುಪೀಸ್ ಆಗುತ್ತೆ ಸರ್ ಎವ್ರಿ 6,000. ಇನ್ನು ಸ್ಪೇರ್ ಪಾರ್ಟ್ಸ್ ಎಕ್ಸ್ಟ್ರಾ ಏನೇ ಹಾಕೊಂಡ್ರು ಅದನ್ನು ಬೇರ್ ಮಾಡಬೇಕಾಗುತ್ತೆ ಕಸ್ಟಮರೇ.
ನಾನು ಬಂದು ತಿಪ್ಟೂರವರೇನೆ. ತಿಪ್ಟೂರಲ್ಲಿ ನಮ್ಮ ಕಸ್ಟಮರ್ಸಿಗೆ ಸರ್ವಿಸ್ ಕೊಡಬೇಕಂತ ಹೇಳಿ ಇಲ್ಲಿ ಜೂಬ್ಲೆಂಟ್ ಅವ್ರು ಓಪನ್ ಮಾಡಿರೋದು ತುಂಬ ಖುಷಿ ಇದೆ. ಆ್ಯಂಡ್ ಇಲ್ಲಿ ಆಲ್ಮೋಸ್ಟ್ ಇಲ್ಲಿಂದ ಬಂದು ತುಮಕೂರಲ್ಲಿ ಕಸ್ಟಮರು ಸರ್ವೀಸು ಮತ್ತು ಸೇಲ್ಸ್, ಅಂದರೆ ವೆಹಿಕಲ್ ಪರ್ಚೇಸ್ ಮಾಡ್ತಾಯಿದ್ರು. ಈಗ ಅವರಿಗೆಲ್ಲ ನಿಯರ್ ಆಗುತ್ತೆ. ಸೊ ಅವರಿಗೆಲ್ಲ ತುಂಬ ಅನುಕೂಲ ಮಾಡಿಕೊಟ್ಟಿರೋದಕ್ಕೆ ಜುಬ್ಲಿಯಂಟ್ ಅವ್ರಿಗೆ ನಾನು ನನ್ನ ಕಡೆಯಿಂದನೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ವಿಸಿಟ್ ಮಾಡಿ. ವೆಹಿಕಲ್ಲು ನಿಮಗೆ ಒನ್ ಸ್ಟಾಪ್ ಸೊಲ್ಯೂಷನ್ ಥರ ಇರುತ್ತೆ. 3 ಇಯರ್ಸ್ ಫೆಸಿಲಿಟಿ ಇರೋದ್ರಿಂದ ಸೇಲ್ಸು, ಸರ್ವೀಸು, ಸ್ಪೇರ್ಸ್ ಕೂಡ ಇರುತ್ತೆ. ವಿಸಿಟ್ ಮಾಡಿ, ಪರ್ಚೇಸ್ ಮಾಡಿ. ಬೈಯಿಂಗ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲೇ ಸೇಲ್ಸ್ ಸರ್ವಿಸ್ ಇರೋದ್ರಿಂದ ನಿಮಗೆ ಲೈಕ್ ಓವರ್ ಆಲ್ ನಿಮ್ಮ ವೆಹಿಕಲ್ ಇರೋವರೆಗೂ ಅನುಕೂಲ.
ಹಾಗಾದ್ರೆ ಸಾರ್ವಜನಿಕರು ಈ ಏಥರ್ ಎಲೆಕ್ಟ್ರಿಕ್ ಸ್ಕೂಟರ್ ಬಗ್ಗೆ ಏನಂದ್ರು ನೋಡೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ತುಂಬ ಏಥರ್ ತುಂಬ ಚೆನ್ನಾಗಿದೆ. ಫಸ್ಟ್ ನಾನು ತಗೋಬೇಕಾದ್ರೆ ಡೌಟಲ್ಲಿ ತಗೊಂಡಿದ್ದು, ಬಟ್ ಇವತ್ತು ಏಥರ್ ತಗೊಂಡು ಸ್ಯಾಟಿಸ್ಫ್ಯಾಕ್ಷನ್ ಆಗಿ 25,000 ಕಿಲೋಮೀಟ್ರ್ ಒಂದು ವರ್ಷದಲ್ಲಿ ರನ್ ಮಾಡಿದ್ದೀನಿ. ಇವತ್ತು ತುಂಬ ಚೆನ್ನಾಗಿದೆ. ನನಗೆ ಶೋರೂಮ್ ಅವ್ರು ಕೊಟ್ಟಿದ್ದು 105 ಕಿಲೋಮೀಟ್ರು ರೇಂಜ್ ಕೊಟ್ಟಿದ್ರು. ಬಟ್ ನನಗೆ ಇವತ್ತು ಒಂದು ವಾರ್ಪ್ ಮೋಡ್ ಅಂತ ಇದೆ. ಆ ವಾರ್ಪ್ ಮೋಡಲ್ಲಿ 50 ಕಿಲೋಮೀಟ್ರ್ ಬಿಲೋ ಸ್ಪೀಡಲ್ಲಿ ಹೊಡೆದ್ರೆ 130 ಮೈಲೇಜ್ ಬರುತ್ತೆ ಅಂತ ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನಾನು ತುಂಬ ಹ್ಯಾಪಿಯಾಗಿದ್ದೀನಿ ಏಥರ್ ತಗೊಂಡು. ನೀವು ಕೂಡ ಏಥರ್ ತಗೊಳ್ಳಿ. ನಮ್ಮ ಪರಿಸರಕ್ಕೆ ನೀವು ಕೂಡ ಸ್ವಲ್ಪ ಹೆಲ್ಪ್ ಮಾಡಿ. Thank you.
First ತೊಗೊಂಡು ಬಂದಿದ್ದು ತಿಪ್ಟೂರಿಗೆ ನಾವು. ಅದು ಯೂಸ್ ಮಾಡಿ ಇವಾಗ ಸೆಕೆಂಡ್ ಮತ್ತೆ ರಿಟ್ಸಾ ಹೊಸದು ಬಿಟ್ಟಿದ್ದಾರಂತ ಅದು ಬುಕ್ ಮಾಡಿ ತೊಗೊಂಡಿದ್ದೀವಿ. ತುಂಬ ಚೆನ್ನಾಗಿದೆ. ಈವನ್ ಔಟ್ಪುಟ್ ಎಲ್ಲ ತುಂಬ ಚೆನ್ನಾಗಿದೆ. ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ. ಇಷ್ಟು ವರ್ಷದಲ್ಲಿ ಯಾವಾಗೂ ಪ್ರಾಬ್ಲಮ್ ಆಗಿಲ್ಲ. ಸೊ ಇದೂ ತುಂಬ ಚೆನ್ನಾಗಿದೆ. ಇವಾಗ ಓಡಿಸಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಸೊ ಈವನ್ ನೀವೆಲ್ಲ ಪರಿಸರಕ್ಕೆ ಪೊಲ್ಯೂಷನ್ ಕಮ್ಮಿ ಮಾಡಿ ಎಲೆಕ್ಟ್ರಿಕ್ ವೆಹಿಕಲಿಗೆ ಬನ್ನಿ ಅಂತಲೇ ಕೋರ್ಕೊಂಡು.
ನಾವು ಫಸ್ಟ್ ಟೈಮ್ ತಗೊಳ್ತಾ ಇರೋದು ಗಾಡಿ. ಮತ್ತು ಪರಿಸರ ಹಾಗೂ ಪೆಟ್ರೋಲ್ ಸೇವ್ ಮಾಡಬೇಕಂದ್ರೆ ಎಲೆಕ್ಟ್ರಿಕ್ ಗಾಡಿ ತಗೋಬೇಕು ಅಂತೇಳಿ ತೊಗೊಂಡಿದ್ದೀವಿ.
ನಮ್ಮ ಮನೆಗೆ ಫಸ್ಟ್ ಗಾಡಿ ಇದ್ರೆ ಇದೇ ಬರ್ತಾ ಇರೋದು.
ನೋಡಿ, ಇದೇ ಫಸ್ಟ್ ಬರ್ತಾ ಇರೋದು, ಖುಷಿ ಆಗ್ತಾ ಇದೆ.
Thank you.
Okay ma'am.
ತಿಂಗಳಾಯ್ತು ಏಥರ್ ಗಾಡಿ ತಗೊಂಡು, ಟಾಪ್ ಎಂಡ್ ಭಾಳ ಚೆನ್ನಾಗಿದೆ. ನಾವು ಮೊದಲೇ ತಗೋಬೇಕು ಅಂತ ಯೋಚನೆ ಮಾಡಿದ್ವಿ. ನಾವು ಈ 2 ವರ್ಷ ಮುಂಚೆ ತಗೊಂಡಿದ್ರೆ ಒಂದು ಲಕ್ಷ ರೂಪಾಯಿ ದುಡಿಯೋದು. ನಾವು ಪಿಕ್ನಿಕ್ ಕಲೆಕ್ಷನ್ ಮಾಡ್ತೀವಿ, ದಿನಕ್ಕೆ 50-60 ಕಿಲೋಮೀಟ್ರ್ ಹೊಡಿತೀವಿ. ನಾನು ಒಂದು ತಿಂಗಳಿಗೆ 2000 ಕಿಲೋಮೀಟ್ರ್ ಹೊಡೆದೀನಿ ಆಲ್ರೆಡಿ. ಗಾಡಿ ಮಾತ್ರ ಸೂಪರ್ ಆಗಿದೆ. ಗಾಡಿ ಭಾಳ ತಗೊಳೋರು ಇದೇ ಗಾಡಿ ತಗೋಬೇಕು ಅಂತ ನನ್ನ ಇಚ್ಛೆ ಹೇಳ್ತಾ ಇದ್ದೀನಿ. ನಮ್ಮ ಫ್ರೆಂಡ್ಗಳಿಗೆಲ್ಲ ಹೇಳ್ತಾ ಇದ್ದೀನಿ ನಾನು.
ಭಾಳ ಎಲ್ಲರಿಗೂ ನಮಸ್ಕಾರ. ಏಥರ್ ಭಾಳ ಚೆನ್ನಾಗಿದೆ. 130 ಮೈಲೇಜ್ ಬರುತ್ತೆ. ಆಮೇಲೆ ಕಂಡೀಷನ್ ಎಲ್ಲ ಭಾಳ ಚೆನ್ನಾಗಿದೆ. ಬ್ಯಾಕ್ ಸೀಟ್ ಇದೆ. ಆಮೇಲೆ ಗಾಡಿ ಹಿಂದ್ಗಡೆ ಎಲ್ಲ ಚೆನ್ನಾಗಿದೆ. ವೀಲ್ ಬೇಸ್ಮೆಂಟ್ ಅಗಲ ಇದೆ, ಚೆನ್ನಾಗಿದೆ. 40 ಮೇಲೆ ಹೋದರೆ 130 ಬರುತ್ತೆ. ಭಾಳ ಚೆನ್ನಾಗಿದೆ. ಎಲ್ಲರೂ ಏಥರ್ ತಗೊಳ್ಳಿ.
ಓಕೆ.
ಗಾಡಿ ಚೆನ್ನಾಗಿದೆ. ನಾವು ತಗೊಂಡಿರೋದು ಏಥರ್ ರಿಸ್ತಾ.
ಹ್ಞೂ
ಇದು ಹೊಸದಾಗಿ ಲಾಂಚ್ ಆಗಿರೋದು.
ಹ್ಞೂ
ಡಿಸ್ಟಿಕ್ ನಾವೇ ಫಸ್ಟ್ ತಗೊಂಡಿದ್ದು. ಗಾಡಿ ತುಂಬ ಚೆನ್ನಾಗಿದೆ.
ಹ್ಞೂ
ಬ್ಯಾಟ್ರಿ, ಆಮೇಲೆ ಸೀಟಿಂಗು, ಸ್ಪೇಸು ಎಲ್ಲ ಚೆನ್ನಾಗೈತೆ. ಹಿಂದ್ಗಡೆ ಅದು ಇದಿದೆಯಲ್ಲ, ಅದು ಚೆನ್ನಾಗಿದೆ.
ಡಿಕ್ಕಿ ಸ್ಪೇಸಾ?
ಡಿಕ್ಕಿ ಸ್ಪೇಸ್ ತುಂಬ ಸ್ಪೇಷಿಯಸ್ ಆಗಿದೆ.
ಹ್ಞೂ
ಆಮೇಲೆ ಹಿಂದ್ಗಡೆ ಅದು ಸಪೋರ್ಟ್ ಅದು ಚೆನ್ನಾಗಿದೆ.
ಹ್ಞೂ
ಆ ಗಾಡಿಗಿಂತ ಇದ್ರಲ್ಲಿ ಬಂದಿದೆ, ರಿಸ್ತಾದಲ್ಲಿ ಬಂದಿದೆ, ಚೆನ್ನಾಗಿದೆ. ಒಳ್ಳೆ ಗಾಡಿ, ಚೆನ್ನಾಗಿದೆ.
ಗಾಡಿ ರೈಡಿಂಗ್ ಮಾಡೋಕೆ ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ರೈಡ್ ಮಾಡಿದ್ದು, ಚೆನ್ನಾಗಿದೆ ತುಂಬ. ಲೈಕ್ ಎಲ್ಲರೂ ತಗೋಬೋದು
ಯಾವ ಪ್ಲ್ಯಾನ್ ಮಾಡಿದ್ದೀರಾ ತಗೊಳ್ಳೋಕ್ಕೆ?
ಸರ್. ಈಗ ನಾವು ಜಸ್ಟ್ ಒಂದು ಮಂತ್ ಆಯಿತು ಸರ್.
ತಗೊಂಡ್ರಾ?
ಹಾಂ, ತಗೊಂಡಾಯಿತು.
ಓಕೆ, ಏನು ಹೇಳ್ತೀರಾ ಇತರರಿಗೆ ಹೇಳಂತಿದ್ದಾರೆ ಜನಕ್ಕೆ?
ತಗೊಳ್ಳಿ ಅಂತಲೇ ಹೇಳ್ತೀವಿ ಸರ್. ಗಾಡಿ ಚೆನ್ನಾಗಿದೆ ತುಂಬ ಓಡ್ಸೋಕ್ಕೆ, ತಗೋಬೋದು.
ಹ್ಞೂ ಮೈಲೇಜ್ ವೈಸ್ ಎಲ್ಲ ಚೆನ್ನಾಗಿದೆ.
ಮೈಲೇಜ್ ಎಲ್ಲ ಚೆನ್ನಾಗಿದೆ ಸರ್.
ನನ್ನ ಹೆಸರು ಜಿತೇಂದ್ರ ಅಂತ ಹೇಳ್ಬಿಟ್ಟು ನಾನು ಈ ದಿನ ಏಥರ್ನ ತೊಗೊಂಡಿದ್ದೀನಿ. ಎಲ್ಲ ಏಥರ್ ಗಾಡಿ ತುಂಬ ಚೆನ್ನಾಗಿದೆ. ಫೀಡ್ಬ್ಯಾಕ್ ಅಂತೂ ತುಂಬ ಚೆನ್ನಾಗಿದೆ. ಒಂದು ಪರಿಸರ ಸ್ನೇಹಿ. ಇತ್ತೀಚಿನ ದಿನದಲ್ಲಿ ಪೆಟ್ರೋಲು ಜಾಸ್ತಿ ಆಗ್ತಾ ಇದೆ, ರೇಟು ಸಹ, ಪೊಲ್ಯೂಷನ್ ಜಾಸ್ತಿ ಆಗ್ತಾ ಇದೆ. ಇಂಥ ಸಮಯದಲ್ಲಿ ಏಥರ್ನವರು ಒಂದು ಒಳ್ಳೆ ಗಾಡಿಗಳನ್ನ ಪ್ರೊಡ್ಯೂಸ್ ಮಾಡಿಬಿಟ್ಟು ಜನಗಳಿಗೆ ಕೊಡ್ತಿದ್ದಾರೆ. ಇದರಿಂದ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತು ವಯಸ್ಸಾದವ್ರಿಗೆ ಮತ್ತು ಹೆಣ್ಮಕ್ಳಿಗೆ ಎಲ್ಲರಿಗೂ ಸಹ ತುಂಬ ಚೆನ್ನಾಗಿರ್ತಕ್ಕಂಥ ಗಾಡಿ, ಒಂದು ಇಕೋ ಫ್ರೆಂಡ್ಲಿ, ಪರಿಸರ ಸ್ನೇಹಿಯಾಗಿದೆ. ನಾನು ಬೇರೆ ಕಂಪ್ನಿ ಗಾಡಿ ತೊಗೊಂಡಿದ್ದೆ ಪೆಟ್ರೋಲು. ಇದನ್ನು ಒಂದು ಸಲ ನಾನು ರೈಡ್ ಮಾಡಿದ ಮೇಲೆ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ಇದನ್ನು ಈ ದಿನ ಡೆಲಿವರಿ ತೊಗೊಂಡಿದ್ದೀನಿ. ಎಲ್ಲ ನನ್ನ ಕಡೆಯಿಂದ ನಾನು ಸಹ ನನ್ನ ಸ್ನೇಹಿತರಿಗೆ ಹೇಳಿ ಒಂದು 5 ಗಾಡಿನ ಡೆಲಿವರಿ ಕೊಡಿಸಿದ್ದೀನಿ ಇದೇ ಕಡೆಯಿಂದ.
ತಿಪಟೂರು ಭಾಗದ ಜನರು ಇಷ್ಟು ದಿನ ಏಥರ್ ಸ್ಕೂಟರ್ ಕೊಳ್ಳಲು ತುಮಕೂರಿಗೆ ಬರಬೇಕಿತ್ತು. ಇನ್ನು ಮುಂದೆ ತುಮಕೂರಿಗೆ ಬರುವ ಅವಶ್ಯಕತೆ ಇಲ್ಲ.
ನೂತನ ಏಥರ್ ಸ್ಕೂಟರ್ ಶೋರೂಮ್ ತಿಪಟೂರಿನಲ್ಲಿ ಪ್ರಾರಂಭವಾಗಿದ್ದು, ಇನ್ನು ಏಥರ್ ಸ್ಕೂಟರ್ ತಿಪಟೂರಿನಲ್ಲೇ ಸಿಗಲಿದೆ. ಜನರ ಬಹಳ ದಿನಗಳ ಕನಸು ಕೊನೆಗೂ ನನಸಾಗಿದೆ.